ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಹಸ್ತ ಸಾಮುದ್ರಿಕ ವಿಚಾರದಲ್ಲಿ ಕೆಲವರಿಗೆಲ್ಲ ಒಂದು ಡೌಟ್ ಇದೆ. ನಮ್ಮ ಜನ್ಮ ಕುಂಡಲಿಗೂ ಮತ್ತು ನಮ್ಮ ಹಸ್ತಕ್ಕೂ ಏನಾದರೂ ಡಿಫ್ರೆನ್ಸ್ ಇರುತ್ತಾ, ಅದು ಯಾವ ರೀತಿ ನಾವು ನೋಡ್ಕೋಬೋದು? ಕೆಲವರಿಗೆ ಜನ್ಮ ಕುಂಡಲಿ ಇರುತ್ತೆ, ಆ ಕುಂಡಲಿ ಪ್ರಕಾರ ಹಸ್ತದಲ್ಲಿ ನಾವು ಯಾವ ರೀತಿ ನಮ್ಮ ಒಂದು ರೇಖೆಗಳನ್ನ ಪರಿಶೀಲನೆ ಮಾಡ್ಕೋಬೋದು, ಅಥವಾ ಜನ್ಮ ಕುಂಡಲಿ ಇಲ್ಲ ಅಂದರೆ ನಾವು ಯಾವ ರೀತಿ ನಮ್ಮ ಒಂದು jathaka ನಮ್ಮ ಕೈಯಿಂದ ಅಂದರೆ ನಮ್ಮ ಹಸ್ತ ಸಾಮುದ್ರಿಕೆ ತಿಳ್ಕೊಬೋದು ಅಂತ ಕೆಲವೊಂದಷ್ಟು ಪ್ರಶ್ನೆಗಳು ನನಗೆ ಕಾಮೆಂಟಲ್ಲೂ ಕೇಳಿದ್ರೆ, ಕಾಲ್ ಮಾಡಿ ಕೇಳಿದ್ರ. ಅದಕ್ಕೆ ನಿಮಗೆ ಕಂಪ್ಯಾರಿಸನ್ ತಿಳಿಸ್ಕೊಡ್ತೀನಿ ಯಾವ ರೀತಿ ಅಂತ. ಯಾರ್ಯಾರಿಗೆ ಜನ್ಮ ಕುಂಡಲಿ ಅಂದರೆ jathaka ಯಾರ ಹತ್ರ ಇದೆಯೋ ಅವ್ರು ಬೇಕಾದ್ರೆ ನೀವು ರೆಫರ್ ಮಾಡಿ ನೋಡ್ಕೋಬೋದು. ಒಂದು ಸಣ್ಣ ಎಕ್ಸಾಂಪಲ್ ತೋರಿಸ್ತೀನಿ ಯಾವ ರೀತಿ ಅಂತ ನೋಡಿ. ನಿಮಗೆ ಇದು ಹಸ್ತ ಸಾಮುದ್ರಿಕೆಯಲ್ಲಿ ಲಗ್ನದ ವಿಚಾರಕ್ಕೆ ಬರೋದಾದ್ರೆ, ಯಾವುದೇ ಲಗ್ನ ಆಗಿರಲಿ, ಯಾವುದೇ ಲಗ್ನ ಆಗಿ ಲಗ್ನಾಧಿಪತಿ ಅನ್ನೋದು ಲಗ್ನದಲ್ಲೇ ಇದ್ರೆ, ಲಗ್ನಾಧಿಪತಿ ಲಗ್ನದಲ್ಲೇ ಇದ್ರೆ ಅಥವಾ ಲಗ್ನಾಧಿಪತಿ ಏನಾದ್ರೂ ವಿಶೇಷವಾಗಿ ಶುಭ ಸ್ಥಾನಗಳಲ್ಲಿ ನಾಲ್ಕರಲ್ಲೋ ಐದರಲ್ಲೋ ಒಂಬತ್ತರಲ್ಲೋ ಅಥವಾ ಹತ್ತರಲ್ಲೋ ಇದ್ದು ಗುರುವಿನ ದೃಷ್ಟಿ ಅಥವಾ ಶುಕ್ರನ ದೃಷ್ಟಿ ಲಗ್ನಾಧಿಪತಿ ಮೇಲೆ ಬಿದ್ದಿದ್ರೆ ಅಥವಾ ಮಿತ್ರಗ್ರಹಗಳಲ್ಲಿ ಶುಭ ಸ್ಥಾನಗಳಿದ್ರೆ ಅವ್ರಿಗೆ ನೋಡಿ ಈ ಮಣಿಕಟ್ಟಿದೆಯಲ್ಲ, ಈ ಮಣಿಕಟ್ಟು ಮಣಿಕಟ್ಟು ತುಂಬಾ ಅಗಲ ಇರುತ್ತೆ, ತುಂಬಾ ಸ್ಟ್ರಾಂಗ್ ಆಗಿ ಗಟ್ಟಿಯಾಗಿರುತ್ತೆ, ತುಂಬಾ ಅಗಲಕ್ಕೆ ದಪ್ಪಕ್ಕೆ ಇರುತ್ತೆ, ತುಂಬಾ ಸ್ಟ್ರಾಂಗ್ ಆಗಿರುತ್ತೆ ಮಣಿಕಟ್ಟಿದು, ತುಂಬಾ ಚಿಕ್ಕದಿರಲ್ಲ. ಮತ್ತೆ ಈ ಮಣಿಕಟ್ಟಲ್ಲಿ ಇದೆಯಲ್ಲ, ಈ ಮಣಿಕಟ್ಟಲ್ಲಿ ಮೂರು ಗೆರೆಗಳು, ಪಿತೃರೇಖೆ, ಅದೃಷ್ಟ ರೇಖೆ, ಸಾಧಾರಣ ರೇಖೆ. ಇದು ಸಾಧಾರಣ ರೇಖೆ, ಇದು ನಾರ್ಮಲ್ ರೇಖೆ, ಇದು ಪಿತೃರೇಖೆ, ಇದು ಅದೃಷ್ಟ ರೇಖೆ. ಈ ಮೂರು ರೇಖೆಗಳು ಇರುತ್ತದೆ. ಲಗ್ನಾಧಿಪತಿ ಲಗ್ನದಲ್ಲೇ ಇರಬೇಕು ಅಥವಾ ಲಗ್ನಾಧಿಪತಿ ಹತ್ತನೇ ಮನೆಯಲ್ಲಿ ಇರಬೇಕು ಸ್ಟ್ರಾಂಗ್ ಆಗಿ, ಲಗ್ನಾಧಿಪತಿ ಉಚ್ಚ ಸ್ಥಾನ ಆಗಿರ್ಬೇಕು. ನೋಡಿ, ಇದು ಈ ಜಾತಕದಲ್ಲಿ ಲಗ್ನಾಧಿಪತಿ ಬುಧ ಲಗ್ನದಲ್ಲೇ ಇದ್ದಾನೆ, ಜೊತೆಲಿ ಮಿತ್ರಗ್ರಹ ರಾಹುನು ಅಲ್ಲೇ ಇದ್ದಾನೆ. ಹಂಗಾಗಿ ಈ ರೀತಿಯಾಗಿದ್ದು ಅಕಸ್ಮಾತ್ ಬಂದ ಮೇಲೆ ಲಗ್ನಾಧಿಪತಿ ಬುಧ ಇಲ್ಲೇ ಆದ್ರೂ ನಾಲ್ಕರ ಉಚ್ಚ ಆದ್ರೂ ಸಹ ಈ ರೀತಿಯಾಗಿ ಮಣಿಕಟ್ಟಲ್ಲಿ ಮೂರು ಗೆರೆ ಇರ್ತದೆ. ಮತ್ತೆ ಮೂರನೇ ಮನೆಯಲ್ಲಿ ಮೂರನೇ ಮನೆ ಅಧಿಪತಿ ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು. ಮೂರನೇ ಮನೆ ಅಧಿಪತಿ ಅಥವಾ ಮೂರನೇ ಮನೆಯಲ್ಲಿ ಯಾವ್ದಾದ್ರು ಗ್ರಹಗಳಿದ್ರು ಸಹ ಈ ರೀತಿಯಾಗಿ ಮೂರು ಗ್ರ ಮೂರು ಗ್ರಹ ಮೂರು ರೇಖೆಗಳು, ಪಿತೃರೇಖೆ, ಅದೃಷ್ಟ ರೇಖೆ, ಸಾಧಾರಣ ರೇಖೆ, ಮೂರು ರೇಖೆಗಳಿರುತ್ತೆ. ಈ ಮಣಿಕಟ್ಟು ದಪ್ಪ ಇರ್ತದೆ. ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ. ನಿಮ್ಮ jathaka ಕುಂಡ್ಲಿ ತಗೊಂಡಾಗ ಲಗ್ನಾಧಿಪತಿ ತುಂಬಾ ಸ್ಟ್ರಾಂಗ್ ಆಗಿದ್ರೆ, ಲಗ್ನಾಧಿಪತಿ ಶುಭಗ್ರಹ ಗುರುವಿನ ಶುಕ್ರನ ದೃಷ್ಟಿಗೆ ಒಳಪಟ್ಟಿದ್ರೆ, ಲಗ್ನಾಧಿಪತಿ ಒಂದು ನಾಲ್ಕು ಐದು ಏಳು ಅಥವಾ ಐದು ಒಂಬತ್ತು ಹತ್ತು ಈ ರೀತಿಯಾಗಿ ಮನೆಗಳಲ್ಲಿದ್ರೆ ಖಂಡಿತವಾಗ್ಲೂ ಈ ಮಣಿಕಟ್ಟು ತುಂಬಾ ಅಗಲ ಇರುತ್ತೆ, ಗಟ್ಟಿಯಾಗಿರುತ್ತೆ. ಮತ್ತೆ ಈ ಮಣಿಕಟ್ಟಲ್ಲಿ ಮೂರು ಗೆರೆಗಳಿರ್ತದೆ. ಇದು ಲಗ್ನದಿಂದ ನೋಡ್ಬೇಕಾಗಿರ್ತಕ್ಕಂಥ ಭಾವ ವಿಚಾರ. ನೆಕ್ಸ್ಟು ದನದ ವಿಚಾರಕ್ಕೆ ಬರೋದಾದ್ರೆ ಧನರೇಖೆ ನೋಡಿ. ಇದು ಧನರೇಖೆ ಅಂದ್ರೆ ಪ್ರಥಮ ರೇಖೆ. ಇದು ಇದು ಪಿತೃ ವಂಶದ ವಂಶಾವಳಿಯಿಂದನೇ ಬರ್ತದೆ ಈ ರೇಖೆ. ಯಾರಿಗೆ ಕೈಯಲ್ಲಿ ಹಸ್ತಸಾಮುದ್ರಿಕೆಯಲ್ಲಿ ಈ ರೀತಿಯಾಗಿ ಆ ಇದು ಜೀವರೇಖೆ, ಜೀವರೇಖೆ ಪಕ್ಕದಲ್ಲೇ ಈ ರೇಖೆ ಧನರೇಖೆ ಬಂದಿದ್ರೆ ಅವ್ರ ವಂಶ ಪಾರಂಪರಿಕವಾಗಿ ಅವ್ರ ತಂದೆ ತಾತನ ಒಂದು ಏನು ಆಸ್ತಿ ಪಾಸ್ತಿ ಅಂತೀವಲ್ಲ, ಆ ಭೂಮಿ ಇರ್ಬೋದು, ಮನೆ ಇರ್ ಸ್ವಂತ ಮನೆ ಇರ್ಬೋದು, ಅಥವಾ ತಂದೆಯ ಒಂದು ಒಳ್ಳೆಯ ಉದ್ಯೋಗದ ವಿಚಾರದಲ್ಲಿ ಅವರು ಸಂಪಾದನೆ ಮಾಡ್ತಕ್ಕಂಥ ಯೋಗ, ತಂದೆ ಕಡೆಯಿಂದ ಬೆನಿಫಿಟ್ ಆಸ್ತಿ, ಆ ಥರ ಒಂದು ಯೋಗ ಇರ್ತದೆ. ಈ ರೀತಿ ಈ ರೇಖೆ ಇರಬೇಕು ಅಂದರೆ ಅವರಿಗೆ ಒಂಬತ್ತನೇ ಮನೆ ಅಧಿಪತಿ ಮತ್ತು ಹತ್ತನೇ ಮನೆ ಅಧಿಪತಿ ಎರಡೂ ಚೆನ್ನಾಗಿರ್ಬೇಕು. ನೋಡಿ, ಜಾತಕದಲ್ಲಿ ಯಾವುದೇ ಲಗ್ನ ಆಗಿರಲಿ, ನೋಡಿ ಫಾರ್ ಎಕ್ಸಾಂಪಲ್ ಇದು ಮಿಥುನ ಲಗ್ನ. ಮಿಥುನ ಲಗ್ನಕ್ಕೆ ಒಂಬತ್ತನೇ ಮನೆ ಶನಿ ಹತ್ತನೇ ಮನೆ ಕರ್ಮಸ್ಥಾನದಲ್ಲಿದ್ದಾನೆ. ಈ ಹತ್ತನೇ ಮನೆ ಅಧಿಪತಿ ಒಂಬತ್ತನೇ ಮನೆ ಅಧಿಪತಿ ಹತ್ತನೇ ಮನೆಯಲ್ಲಿ ಕರ್ಮಸ್ಥಾನದಲ್ಲಿದ್ದಾನೆ. ಆ ಶನಿನ ಗುರುದೃಷ್ಟಿ ನೋಡ್ತಾ ಇದ್ದಾನೆ. ನಿಮ್ಮ ಜಾತಕದಲ್ಲಿ ಒಂಬತ್ತನೇ ಮನೆ ಅಧಿಪತಿನ ಅಥವಾ ಹತ್ತನೇ ಮನೆನ ಅಥವಾ ಹತ್ತನೇ ಮನೆಯಲ್ಲಿ ಶನಿ ಇದ್ರೆ ಅಥವಾ ಒಂಬತ್ತನೇ ಮನೆಯಲ್ಲಿ ಶನಿ ಇದ್ರೆ, ಅದು ಯಾವುದೇ ಗ್ರಹ ಇರಲಿ, ಒಂಬತ್ತನೇ ಮನೆಯಲ್ಲಿ ಯಾವುದೇ ಗ್ರಹ ಇದ್ದು ಆ ಗ್ರಹಕ್ಕೆ ಅಥವಾ ಆ ಮನೆನ ಗುರು ಏನಾದರೂ ನೋಡ್ತಾ ಇದ್ರೆ ಖಂಡಿತವಾಗಿ ನೋಡಿ ನಿಮ್ಗೆ ಈ ರೇಖೆ ಇರುತ್ತೆ, ಧನರೇಖೆ ಇರುತ್ತೆ. ಮತ್ತೆ ಧನಸ್ಥಾನಾಧಿಪತಿ ಎರಡನೇ ಮನೆ ಅಧಿಪತಿ ಏನಾದ್ರೂ ಶುಭಯೋಗದಲ್ಲಿದ್ರೆ, ಇಲ್ಲಿ ಗಜಕೇಸರಿ ಯೋಗದಲ್ಲಿದ್ದಾನೆ ಚಂದ್ರ, ಎರಡನೇ ಮನೆ ಅಧಿಪತಿ ಧನಸ್ಥಾನಾಧಿಪತಿ ಶುಭಯೋಗ ಕೇಂದ್ರ ಸ್ಥಾನದಲ್ಲಿ ಇದ್ದರೆ ಸಹ ಖಂಡಿತವಾಗ್ಲೂ ಧನರೇಖೆ ಇದ್ದೇ ಇರುತ್ತೆ. ನೋಡ್ಕೊಳ್ಳಿ, ಅವರಿಗೆ ಉತ್ತಮವಾದ ಶ್ರೀಮಂತಿಕೆ ಯೋಗ ಮುಂದಿನ ಜೀವನದಲ್ಲಿ ಬಂದೇ ಬರುತ್ತೆ. ಆ ದಶಾಭುಕ್ತಿಯಲ್ಲಿ ಬರುತ್ತೆ. ಈ ರೇಖೆ ಇದ್ದ ಮಾತ್ರಕ್ಕೆ ಎಲ್ಲ ಟೈಮಲ್ಲೂ ಬರಲ್ಲ, ಆ ದಶಾಭುಕ್ತಿ ನಡೀತಾ ಇರಬೇಕು. ಧನರೇಖೆ ಯಾವ್ದು ಕರ್ಮಸ್ಥಾನಾಧಿಪತಿ ಶನಿದೋ ಅಥವಾ ಇಲ್ಲಿ ಚಂದ್ರನ್ ಧನ ಧನಸ್ಥಾನಾಧಿಪತಿ ಚಂದ್ರನ್ ಆದ್ರೂ ನಡೀತಾ ಇರಬೇಕು, ಆ ಟೈಮಲ್ಲಿ ಬರುತ್ತೆ. ಇನ್ನು ಇದು ಬಂದು ಸ್ವಯಂ ಸಾಧನಾ ರೇಖೆ. ಇದು ಸ್ವಂತ ನಾವು ಹುಟ್ಟಿ ಬೆಳೆದು ಸಾಧನೆ ಮಾಡಿ ಎಜುಕೇಶನ್ ಮಾಡ್ತೀವೋ ಏನ್ ಕೆಲಸ ಮಾಡ್ತೀವೋ ಅದು ಸೆಕೆಂಡ್ರಿ. ನಮ್ಮ ಸ್ವಂತ ಕಾಲ ಮೇಲೆ ನಾವು ನಿಂತ್ಕೋದು ಅಂತೀವಲ್ಲ, ಆ ರೀತಿ ಸ್ವಯಂ ಸಾಧನೆ ಮಾಡ್ತಕ್ಕಂಥ ರೇಖೆ. ಈ ರೀತಿ ರೇಖೆ ಇರಬೇಕು ಅಂದ್ರೆ ಈ ರೇಖೆಗೆ ಲಗ್ನಾಧಿಪತಿ ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು, ಮತ್ತೆ ಇಲ್ಲಿ ಮೂರನೇ ಮನೆ ಅಧಿಪತಿ ಶುಭಯೋಗದಲ್ಲಿರ್ಬೇಕು. ಆಮೇಲೆ ಕರ್ಮಸ್ಥಾನಾಧಿಪತಿಗೆ, ಕರ್ಮಸ್ಥಾನಾಧಿಪತಿ ಅಂದ್ರೆ ನೀವು ದುಡಿಮೆ ಮಾಡ್ತೀವಲ್ಲ ಆ ಮನೆ ಅಧಿಪತಿಗೆ ಒಂದು ಉತ್ತಮವಾದಂಥ ಯೋಗ ಇರಬೇಕು, ಶುಭ ಗ್ರಹಗಳ ದೃಷ್ಟಿ ಇರಬೇಕು. ಅಂದ್ರೆ ಕರ್ಮಸ್ಥಾನಾಧಿಪತಿ ಗುರು ಇಲ್ಲಿ, ಆ ಗುರುವಿಗೆ ಉತ್ತಮ ಯೋಗ ಅಂದ್ರೆ ಇಲ್ಲಿ ನೋಡಿ, ಗುರು ನಾಲ್ಕನೇ ಮನೆ ಕೇಂದ್ರ ಸ್ಥಾನದಲ್ಲಿದ್ದಾನೆ, ಚಂದ್ರ ಧನಸ್ಥಾನಾಧಿಪತಿ ಚಂದ್ರನ ಜೊತೆ ಇದ್ದಾನೆ, ಅಂದ್ರೆ ಗಜಕೇಸರಿ ಯೋಗ ಆಯ್ತು. ಒಂಬತ್ತನೇ ಮನೆ ಪಿತೃಸ್ಥಾನಾಧಿಪತಿ ಅಷ್ಟಮಾಧಿಪತಿ ಆದಂತ ಪಿತೃಸ್ಥಾನಾಧಿಪತಿ ಶನಿ ಸಹ ಇಲ್ಲಿ ಗುರು ನೋಡ್ತಾರೆ. ಅದರಿಂದ ಇವರು ಖಂಡಿತ ಶ್ರಮಜೀವಿ ಆಗ್ತಾರೆ. ಕಷ್ಟಪಟ್ಟು ಕರ್ಮಯೋಗದಲ್ಲಿ, ಶನಿ ಅಂದ್ರೆ ಕರ್ಮಕಾರಕ, ಕೆಲಸ ಹತ್ತನೇ ಮನೆಯಲ್ಲೇ ಇರೋದ್ರಿಂದ ತಮ್ಮ ಸಂಪಾದನೆಯಿಂದ, ತಮ್ಮ ಕರ್ಮದಿಂದ, ತಮ್ಮ ಕೆಲಸದಿಂದ ಅತ್ಯುತ್ತಮವಾದ ರಾಜಯೋಗ ಪಡ್ಕೋತಾರೆ. ಯಾಕಂದ್ರೆ ಈ ರೇಖೆ ಈ ರೇಖೆ ಬರಬೇಕು ಅಂದ್ರೆ ಕರ್ಮ ಹತ್ತನೇ ಮನೆ ಅಧಿಪತಿ ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು. ಖಂಡಿತವಾಗ್ಲೂ ಅವಾಗ ಈ ರೇಖೆ ಅವ್ರ ಜೀವನದಲ್ಲಿ ಇದ್ದೇ ಇರುತ್ತೆ, ಸಾಧನೆ ಮಾಡ್ತಾರೆ ಖಂಡಿತ ಅವರು. ಮೂರನೇ ಮನೆ ಅಧಿಪತಿ ಹತ್ತನೇ ಮನೆ ಅಧಿಪತಿ ಶುಭವಾಗಿರ್ಬೇಕು. ಗುರುವಿನ ದೃಷ್ಟಿ ಹತ್ತನೇ ಮನೆ ಅಧಿಪತಿ ಮೇಲೆ ಇದ್ದು ಸಹ ಈ ರೇಖೆ ಇರ್ತದೆ. ಈ ರೇಖೆ ಯಾರಿಗಿರುತ್ತೋ ಆ ಹಸ್ತದಲ್ಲಿ ಅವರು ಜೀವನದಲ್ಲಿ ಯಶಸ್ಸು, ಕೀರ್ತಿ, ಸಂಪಾದನೆ, ಆಸ್ತಿ ಪಾಸ್ತಿ ಎಲ್ಲ ಮಾಡ್ತಾರೆ. ಚಂದ್ರಪರ್ವದಿಂದ ಹೋಗಿರ್ಬೇಕು. ಇದು ಚಂದ್ರಪರ್ವ, ಇದು ಈ ಚಂದ್ರಪರ್ವದ ಈ ಕೊನೆಯ ಭಾಗದಿಂದ ಸ್ಟಾರ್ಟ್ ಆಗಿ ಈ ರೀತಿ ಶನಿ ಪರ್ವದ ಕಡೆ ಹೋಗಿರುತ್ತದೆ. ಈ ರೀತಿ ಹೋಗಿದ್ರೆ ಆ ಗುರು ಪರ್ವತದ ಕಡೆ ಹೋಗಿದ್ರು ಚಿಂತೆ ಇಲ್ಲ, ಅವ್ರು ಉತ್ತಮವಾದ ಸಾಧನೆ ಮಾಡ್ತಾರೆ. ಧನದ ವಿಶೇಷವಾಗಿ ದುಡ್ಡು ಕಾಸು ವಿಚಾರದಲ್ಲಿ ವಿಶೇಷ ಸಾಧನೆ ಮಾಡ್ತಾರೆ. ಕೆಲವರಿಗೆ ಸರ್ಕಾರಿ ಉದ್ಯೋಗ ಸಿಗೋ ಚಾನ್ಸಸ್ ಇರುತ್ತೆ ಈ ರೀತಿ ರೇಖೆ ಇದ್ದವರಿಗೆ. ಕೆಲವರಿಗೆ ಈ ರೇಖೆ ಇದ್ದವ್ರಿಗೂ ಸಿಗುತ್ತೆ, ಈ ರೇಖೆ ಇರುತ್ತೆ. ಬಟ್ ಗುರು ಗುರು ಬೆರಳು ಚೆನ್ನಾಗಿರ್ಬೇಕು, ಗುರು ಗುರು ಪರ್ವ ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು. ಮತ್ತೆ ಈ ರೇಖೆ ರವಿ ಪರ್ವದಲ್ಲಿ ಈ ರೇಖೆ ಇದ್ದವ್ರಿಗೆ ಈ ರವಿ ರೇಖೆ, ಈ ರವಿ ಬೆರಳಿನ ಕೆಳಗಡೆ ರವಿ ಪರ್ವದಲ್ಲಿ ಈ ರೇಖೆ ಇದ್ದು ಈ ರೇಖೆ ಏನಾದರೂ ಇದ್ರೆ, ಧನರೇಖೆ, ಆ ಸ್ವಯಂ ಸಾಧನಾ ರೇಖೆ ಇದ್ರೆ ಖಂಡಿತ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದ ಕೆಲಸ ಸಿಕ್ಕೋ ಚಾನ್ಸಸ್ ಇರುತ್ತೆ ಅವ್ರಿಗೆ, ಅಥವಾ ಸರ್ಕಾರದಿಂದ ಉತ್ತಮವಾದಂಥ ಆದಾಯ ಬರೋ ಚಾನ್ಸಸ್ ಇರುತ್ತೆ, ಯಾವ್ದಾದ್ರೂ ಮುಖಾಂತರ ಆಗಿರ್ಬೋದು. ಇನ್ನು ಆಯುಷ್ ರೇಖೆ ವಿಚಾರಕ್ಕೆ ಬರೋದಾದ್ರೆ ನೋಡಿ, ಆಯುಷ್ ರೇಖೆ ಈ ರೀತಿ ಫುಲ್ ಹೋಗಿದ್ರೆ ಖಂಡಿತ ಗುರು ಪರ್ವ ಟಚ್ ಆಗಿದ್ರೆ ಗುರು ಪರ್ವ ಟಚ್ ಆಗಿದ್ರೆ ಖಂಡಿತ ದೀರ್ಘಾಯುಷ್ ಇರುತ್ತೆ. ಆದ್ರೆ ಶನಿ ಪರ್ವದ ಕೆಳಗಡೆ ನಾನು ಆಲ್ರೆಡಿ ತುಂಬಾ ಸಾಕಷ್ಟು ವಿಡಿಯೋಗಳು ಹೇಳಿದ್ದೀನಿ ನಿಮಗೆ. ಶನಿ ಪರ್ವದಲ್ಲಿ ಏನಾದರೂ ಆಯುಷ್ ರೇಖೆ ಮೇಲೆ ಈ ರೀತಿ ಒಂದು ಬಿರುಕು ಗೆರೆ ಬಿಟ್ಟಿದ್ರೆ, ಅಥವಾ ನೋಡಿ ಈ ತರ ಆಯುಷ್ ರೇಖೆ ಬಿರುಕು ಬಿರುಕು ಆಗಿದ್ರೆ ಆಯುಷ್ ಸ್ಥಾನಕ್ಕೆ ಅಥವಾ ಆಯುಷ್ ಸ್ಥಾನಾಧಿಪತಿ ಆಯುಷಕಾರಕ ಶನಿಗೆ ಕೆಟ್ಟ ದೃಷ್ಟಿ ಇದ್ರೆ ಈ ರೀತಿ ಆಗ್ತದೆ. ಜಾತಕದಲ್ಲಿ ಕೆಟ್ಟ ದೃಷ್ಟಿ ಇದ್ರೆ ಈ ರೀತಿ ಆಗ್ತದೆ. ಅದು ಯಾವ ರೀತಿ ತಿಳಿಸ್ಕೊಡ್ತೀನಿ ನೋಡಿ. ನೋಡಿ ಇಲ್ಲಿ ಅಷ್ಟಮಾಧಿಪತಿ ಶನಿ, ಆಯುಷಕಾರಕನು ಶನಿ, ಅಷ್ಟಮಾಧಿಪತಿನೂ ಶನಿಯಾಗಿ ಹತ್ತನೇ ಮನೆಯಲ್ಲಿದ್ದಾನೆ. ಆ ಹತ್ತನೇ ಮನೆ ಶನಿಗೆ ಕುಜನ ಅಷ್ಟಮ ದೃಷ್ಟಿ, ನೋಡಿ ಕುಜನ ಅಷ್ಟಮ ದೃಷ್ಟಿ ಇದೆ. ಯಾರದೇ ಜಾತಕದಾಗಲಿ ಶನಿ ಮೇಲೆ ಕುಜನ ದೃಷ್ಟಿ ಬಿದ್ರೆ ಖಂಡಿತವಾಗ್ಲೂ ನಿಮ್ಮ ಕೈ ನೋಡ್ಕೊಳ್ಳಿ, ಇಲ್ಲಿ ನಿಮ್ಗೆ ಶನಿ ಪರ್ವದಲ್ಲಿ ಒಂದು ಈ ಶನಿ ಪರ್ವದಲ್ಲಿ ಅಡ್ಡರೇಖೆ ಆದ್ರೂ ಬಂದಿರುತ್ತೆ, ಅಥವಾ ಆಯುಷ್ ರೇಖೆ ಭಿನ್ನ ಆಗಿರುತ್ತೆ, ಇಲ್ಲಿ ಒಡಕಾಗಿರುತ್ತೆ, ಇಲ್ಲಿ ಬಿರುಕು ಬಿಟ್ಟಿರುತ್ತೆ. ಈ ಎರಡರಲ್ಲಿ ಒಂದು ಆಗಿಯೇ ಆಗಿರುತ್ತೆ, ಚ ಪಕ್ಕ ಆಗಿರುತ್ತೆ, ನೋಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಆಗಿರುತ್ತೆ. ಶನಿ ಮೇಲೆ ಕುಜನ ದೃಷ್ಟಿ ಕೆಟ್ಟ ದೃಷ್ಟಿ ಬಿದ್ದಾಗ, ಅಷ್ಟಮ ದೃಷ್ಟಿ ಬಿದ್ದಾಗ ಮಾತ್ರ ಈ ರೀತಿ ಖಂಡಿತ ಆಗೋ ಚಾನ್ಸಸ್ ಇರುತ್ತೆ, ಆಗಿರುತ್ತೆ, ನೈಂಟಿ ಪರ್ಸೆಂಟ್ ಆಗುತ್ತೆ, ನೋಡ್ಕೊಳ್ಳಿ ಬೇಕಾದ್ರೆ. ಹಾಗೇನಾಗುತ್ತೆ, ಎಕ್ಸಸ್ ಆಫ್ ಹೀಟ್ ಆಗ್ತದೆ, ಕೆಲವರಿಗೆ ಪೈಲ್ಸ್ ಆಗ್ತಕ್ಕಂಥದ್ದು, ಕೆಲವರಿಗೆ ಕಾಲುಗಳು ವಿಶೇಷವಾಗಿ ಕಾಲುಗಳು ಏಟು ಬೀಳ್ತಕ್ಕಂಥದ್ದು, ಮೂಳೆ ಮುರಿತ ಆಗ್ತಕ್ಕಂಥದ್ದು, ಆಪರೇಷನ್ಸ್ ಆಗ್ತಕ್ಕಂಥದ್ದು, ವಿಶೇಷವಾಗಿ ಅಣ್ಣ ತಮ್ಮದ್ರ ಮಧ್ಯೆ ಜಗಳ ಆಗ್ತಕ್ಕಂಥದ್ದು, ದಾಯಾದಿ ಕಲಹ ಆಗ್ತಕ್ಕಂಥದ್ದು, ಭೂಮಿ ಇದ್ರೆ ಭೂಮಿ ಕೆ ಲಿಟಿಗೇಷನ್ ಆಗ್ತಕ್ಕಂಥದ್ದು, ಭೂಮಿಯಲ್ಲಿ ಭೂಮಿ ವಿಚಾರದಲ್ಲಿ ಜಗಳ ಆಗ್ತಕ್ಕಂಥದ್ದು, ಕೇಸ್ ಆಗ್ತಕ್ಕಂಥದ್ದು, ಈ ಥರ ಎಲ್ಲ ಸಮಸ್ಯೆಗಳು ಬಂದ್ಬಿಡುತ್ತೆ. ಈ ರೀತಿ ಏನಾದರೂ ಸಹ ಶನಿ ಪರ್ವದಲ್ಲಿ ಸಮಸ್ಯೆ ಆದ್ರೆ ನೋಡ್ಕೋಬೇಕು, ಎಷ್ಟು ಪ್ರಮಾಣ ಇದೆ, ಎಷ್ಟು ಜಾಸ್ತಿ ಬಿಟ್ಟಿದೆಯಾ ಬಿರುಕು, ಕಡಿಮೆ ಬಿಟ್ಟಿದೆ ನೋಡ್ಕೋಬೇಕು ನೀವು. ಈ ರೀತಿಯಾಗಿರುತ್ತೆ. ಉದ್ಯೋಗ ಧನ ಸಂಪಾದನೆ ಚೆನ್ನಾಗಿರುತ್ತೆ. ಶನಿ ಹತ್ತನೇ ಮನೇಲಿದ್ದು ಗುರುದೃಷ್ಟಿ ಇದ್ರೆ ಎಲ್ಲಾ ರೀತಿ ಸಂಪಾದನೆ, ದುಡ್ಡು ಕಾಸು ವ್ಯವಹಾರ ತುಂಬಾ ಚೆನ್ನಾಗಿರುತ್ತೆ. ಅದೇ ರೀತಿ ಈ ಕುಜನ ದೃಷ್ಟಿ ಇದ್ರು ಸಹ ಅದು ಕೊಡ್ಬೇಕಾದ ಕೆಟ್ಟ ಪರಿಸ್ಥಿತಿ ಸಹ ಅನುಭವಿಸ್ಬೇಕಾಗಿರ್ತದೆ. ಅಂತ ಕೆಟ್ಟ ಪರಿಸ್ಥಿತಿ ನಮ್ಗೆ ಬಂದೇ ಬರುತ್ತೆ, ಅದನ್ನ ನೋಡ್ಕೋಬೇಕು. ಬಟ್ ಗುರುದೃಷ್ಟಿ ಇರೋದ್ರಿಂದ ಎಷ್ಟೇ ಕಷ್ಟ ಬಂದು ಏನೇ ತೊಂದರೆಗಳಾದ್ರೂ ಗುರುದೃಷ್ಟಿ ಇರೋದ್ರಿಂದ ಎಲ್ಲಾನು ನಾವು ನಿಧಾನಕ್ಕೆ ನಿಭಾಯಿಸ್ಕೊಂಡು ಸಕ್ಸಸ್ ಆಗ್ಬಿಡ್ತೀವಿ. ಆ ರೀತಿ ಒಂದು ಯೋಗನೂ ಇರುತ್ತೆ. ಇನ್ನು ನೆಕ್ಸ್ಟು ಭೂಮಿ ವಿಚಾರ ಮತ್ತೆ ಸ್ವಂತ ಮನೆ ವಿಚಾರಕ್ಕೆ ಬರೋದಾದ್ರೆ, ಯಾರ ಕೈಯಲ್ಲಿ ನೋಡಿ, ಇದು ಕುಜ ಪರ್ವ, ಕುಜನ ಇದು ಮಿತ್ರ ಪರ್ವ, ಇದು ಶತ್ರು ಪರ್ವ. ಈ ಕುಜನ ಪರ್ವದಲ್ಲಿ ಒಂದು ಸ್ಟ್ರಾಂಗ್ ಈ ರೀತಿ ಒಂದು ಗೆರೆ ಅಥವಾ ಎರಡು ಗೆರೆ ಬಂದಿದ್ರೆ ಖಂಡಿತ ಅವರಿಗೆ ಸ್ವಂತ ಭೂಮಿ ಯೋಗ ಇರುತ್ತೆ, ಜಮೀನು ಇರುತ್ತೆ, ಸ್ವಂತ ಮನೆ ಮಾಡ್ಕೋತಾರೆ, ಭೂಮಿ ಖರೀದಿ ಮಾಡ್ತಾರೆ ಅಥವಾ ಸೈಟ್ ಖರೀದಿ ಮಾಡ್ತಾರೆ. ಇದು ಶು ಇದು ಚಂದ್ರ ಪರ್ವ. ಈ ಚಂದ್ರ ಪರ್ವಕ್ಕೂ ಕುಜ ಪರ್ವಕ್ಕೂ ಮಧ್ಯೆ ಈ ರೀತಿ ಒಂದು ಗೆರೆ ಹೋಗಿದ್ರೆ ಅವರು ವಿಪರೀತ ಸಂಚಾರ ಮಾಡ್ತಾರೆ. ಅದು ಜಾತಕದಲ್ಲಿ ಯಾವ ರೀತಿ ಅಂದ್ರೆ ನೋಡಿ, ಜಾತಕದಲ್ಲಿ ಚಂದ್ರ ಶುಭನಾಗಿದ್ರೆ, ಚಂದ್ರ ಮತ್ತೆ ಕುಜ ಶುಭನಾಗಿದ್ರೆ, ಶುಭಗ್ರಹಗಳ ಯತಿ ಇದ್ರೆ ಖಂಡಿತ ಭೂಮಿ ಯೋಗ, ಸ್ವಂತ ಮನೆ ಯೋಗ ಇರುತ್ತೆ. ನೋಡಿ, ಈ ಜಾತಕದಲ್ಲಿ ಧನಸ್ಥಾನಾಧಿಪತಿ ಚಂದ್ರ, ಎರಡನೇ ಮನೆ ಅಧಿಪತಿ ಚಂದ್ರ ನಾಲ್ಕರಲ್ಲಿ ಸುಖಸ್ಥಾನದಲ್ಲಿ, ಮಾತೃಸ್ಥಾನದಲ್ಲಿ ಮನೆ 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 ಭೂಮಿ ಎಲ್ಲ ವಿಚಾರದಲ್ಲೂ ನಾಲ್ಕನೇ ಮನೆ ನೋಡ್ತೀವಿ. ಆ ಮನೆ ಭಾವದಲ್ಲಿ ಚಂದ್ರ ತುಂಬ ಗಜಕೇಸರಿ ಗಜಕೇಸರಿ ಯೋಗದಲ್ಲಿ ತುಂಬ ಸ್ಟ್ರಾಂಗ್ ಆಗಿದ್ದಾನೆ. ಮತ್ತೆ ಕುಜ ಭೂಮಿ ಕಾರಕ ಕುಜ ಸಹ ಶುಕ್ರ ಶುಕ್ರ ಶುಭಗ್ರಹದಲ್ಲಿ ಮೂರನೇ ಮನೆ ವಿಕ್ರಮ ಸ್ಥಾನದಲ್ಲಿ ಶುಭಯೋಗದಲ್ಲಿದ್ದಾನೆ. ಹಾಗಾಗಿ ಖಂಡಿತವಾಗ್ಲೂ ಇವರಿಗೆ ಸ್ವಂತ ಮನೆ, ಭೂಮಿ ಯೋಗ ಎಲ್ಲ ಇದೆ. ಇವರು ಸಹ ಸಾಧನೆ ಮಾಡಿ ಅದನ್ನ ಪಡ್ಕೋತಾರೆ. ಆ ರೀತಿ ಯೋಗ ಈ ರೀತಿ ಇರುತ್ತೆ. ನಿಮ್ಮ ಕೈಯಲ್ಲಿ ಈ ರೀತಿ ಗೆರೆಗಳಿದ್ರೆ ತುಂಬಾ ಅದೃಷ್ಟ ಮಾಡ್ತೀರಾ. ಖಂಡಿತವಾಗ್ಲೂ ಸ್ವಂತ ಮನೆ, ಭೂಮಿ ಯೋಗ ಖಂಡಿತ ಸಂಪಾದನೆ ಮಾಡೇ ಮಾಡ್ತೀರಾ. ಅಥವಾ ತಾಯಿಯಿಂದನೋ ನಿಮ್ಮ ತಂದೆ ಕಡೆಯಿಂದನೋ ಆಸ್ತಿ ಪಾಸ್ತಿ ಸಿಕ್ಕೇ ಸಿಕ್ಕುತ್ತೆ ನಿಮಗೆ ಈ ರೀತಿ ಗೆರೆಗಳಿರ್ಬೇಕು. ಈ ರೀತಿಯಾಗಿ ಹಸ್ತ ಸಾಮುದ್ರಿಕರು ಇದೊಂದು ವಿಚಾರ. ನೆಕ್ಸ್ಟ್ ಇನ್ನ ಪ್ರೀತಿ, ಪ್ರೇಮ, ಮದುವೆ, ಅನೈತಿಕ ಸಂಬಂಧಗಳು ಇವೆಲ್ಲ ನೋಡ್ಬೇಕಂದ್ರೆ ಕಂಪ್ಲೀಟ್ ಆಗಿ ಬೆರಳು ತಗೋಬೇಕು. ಶುಕ್ರ ಪರ್ವ, ಶುಕ್ರ ಬೆರಳು, ಈ ಬೆರಳು ತಗೊಳ್ಳೋದ್ರಿಂದ, ಹೆಬ್ಬೆರಳು ತಗೊಳ್ಳೋದ್ರಿಂದ ಎಲ್ಲ ರೀತಿ ಇನ್ಫಾರ್ಮೇಶನ್ ಸಿಗುತ್ತೆ ನಿಮಗೆ. ಯಾರ ಕೈಯಲ್ಲಿ ಈ ರೀತಿ ರೇಖೆ ಇರುತ್ತೆ ಅದು ಪ್ರೀತಿ ರೇಖೆ, ರತಿ ರೇಖೆ, ಮನ್ಮಥ ರೇಖೆ ಅಂತೀವಿ. ಅವರಿಗೆ ಶುಕ್ರ ಮತ್ತೆ ಎರಡನೇ ಮನೆ ಅಧಿಪತಿ, ಸಪ್ತಮಾಧಿಪತಿ ಮೂರು ನೋಡಬೇಕು. ಸಪ್ತಮಾಧಿಪತಿ ಏನಾದರೂ ಎರಡನೇ ಮನೆ ಅಧಿಪತಿ ಜೊತೆ ಇದ್ರೆ ಅಥವಾ ಶುಭಗ್ರಹ ಜೊತೆ ಇದ್ರೆ ನೋಡಿ, ಸಪ್ತಮಾಧಿಪತಿ ಗುರು ಎರಡನೇ ಮನೆ ಅಧಿಪತಿ ಚಂದ್ರನ ಜೊತೆ ನಾಲ್ಕರಲ್ಲಿದ್ದಾನೆ. ಮತ್ತೆ ಇಲ್ಲಿ ಶುಕ್ರ ಹೋಗಿ ಕುಜನ ಜೊತೆ ಇರೋದ್ರಿಂದ ಅನೈತಿಕ ಸಂಬಂಧಗಳು ಅಥವಾ ಬೇರೆ ಪರಸ್ತ್ರೀ ವ್ಯಾಮೋಹ ಅಥವಾ ಬೇರೆ ಗಂಡಸರು ಸ್ತ್ರೀ ಮೇಲೆ ವ್ಯಾಮೋಹ ಮಾಡ್ಕೊಂಡು ಹೋಗೋದು, ಸ್ತ್ರೀಯರೇ ತಾನಾಗಿ ಇವು ಪುರುಷರಿಗೆ ಅಟ್ರಾಕ್ಟ್ ಆಗ್ತಕ್ಕಂಥದ್ದು, ಆ ರೀತಿ ಕೂಡ ಶುಕ್ರ ಕುಜ ಕಾಂಬಿನೇಷನ್ ಅಲ್ಲಿ ಬಂದ್ಬಿಡುತ್ತೆ. ಸಪ್ತಮದಲ್ಲಿ ಕೇತು ಇರೋದ್ರಿಂದ, ರಾಹು ಸಪ್ತಮನ ನೋಡ್ತಾ ಇರೋದ್ರಿಂದ, ಶನಿ ಸಹ ಸಪ್ತಮನ ಹತ್ತನೇ ದೃಷ್ಟಿ ನೋಡ್ತಾ ಇರೋದ್ರಿಂದ ಇಲ್ಲಿ ಪರಸ್ತ್ರೀಯರ ಒಂದು ಜೀವನದಲ್ಲಿ ಎಂಟ್ರಿ ಆಗ್ತದೆ. ಮದುವೆ ಆಗಿದ್ರು ಸಹ ಬೇರೆ ಸ್ತ್ರೀಯರ ಎಂಟ್ರಿ ಆಗ್ತದೆ. ಅದು ಅದಕ್ಕೆ ಈ ಗೆರೆಯ ಕಾರಣ ಆಗ್ತದೆ. ನೋಡಿ, ಶುಕ್ರ ಪರ್ವದಲ್ಲಿ ಈ ರೇಖೆ ಅದಕ್ಕೆ ಕಾರಣ ಆಗ್ತದೆ. ಈ ರೇಖೆ ಬಂದಾಗ ಯಾಕೆ ಅಂದ್ರೆ ಇಲ್ಲಿ ಶುಕ್ರನ ಜೊತೆ ಕುಜ ಇರೋದ್ರಿಂದ ಮೂರನೇ ಮನೆ, ಮೂರನೇ ಮನೆ ಅಧಿಪತಿ ಎರಡರಲ್ಲಿರೋದ್ರಿಂದ ಎರಡನೇ ಮನೆ ಅಧಿಪತಿ ಗುರು ಜೊತೆ ಇದ್ರೂ ಸಹ ಇಲ್ಲಿ ಏನಾಗ್ತದೆ, ಗುರು ಸಪ್ತಮಾಧಿಪತಿ ಆಗಿರೋದ್ರಿಂದ ಪ್ರೀತಿಯಿಂದ ಪ್ರೀತಿ ಲವ್ ಮ್ಯಾರೇಜ್ ಆಗ್ತಕ್ಕಂಥದ್ದು, ಪ್ರೀತಿ ಮಾಡ್ತಕ್ಕಂಥದ್ದು, ಪ್ರೀತಿ ಮಾಡಿದ ಹುಡುಗಿನೇ ವ್ಯಾಮೋಹ ಮಾಡ್ತಕ್ಕಂಥದ್ದು, ಮದುವೆ ಆದರೂ ಬೇರೆ ಸ್ತ್ರೀ ಪರಸ್ತ್ರೀ ವ್ಯಾಮೋಹ ಬರ್ತಕ್ಕಂಥ ಚಾನ್ಸಸ್ ಇರ್ತದೆ. ಮತ್ತು ಈ ರೇಖೆ ಇದ್ರೆ ಇನ್ನೊಂದು ಏನು ಬೆನಿಫಿಟ್ ಅಂದರೆ, ಇವ್ರು ಎಂಥ ಸಹ ಆಪತ್ತು ಬಂದರೂ ತಮ್ಮನ್ನು ತಾವು ಸೇಫ್ ಮಾಡ್ಕೊಬಿಡ್ತಾರೆ. ಸ್ವಯಂ ಸಂರಕ್ಷಣಾ ರೇಖೆ ಇದು. ಇದು ಬಹಳ ವಿಶೇಷವಾದ ರೇಖೆ. ಎಷ್ಟು ಒಂದೊಂದು ಟೈಮು ಬೇರೆ ರೀತಿ ಕೆಟ್ಟದಾಗಿದ್ರು ತಮ್ಮ ಜೀವಕ್ಕೆ ತಮ್ಮ ಜೀವನಕ್ಕೆ ತೊಂದರೆ ತಗೊಳ್ಳೋದಿಲ್ಲ, ತಮ್ಮನ್ನು ತಾವು ಸೇಫ್ ಮಾಡ್ಕೊಳ್ತಕ್ಕಂಥ ಬಹಳ ವಿಶೇಷವಾದ ರೇಖೆ. ಈ ರೇಖೆ ಇದ್ದರೂ ತುಂಬ ಕೆಲವೊಂದು ಟೈಮಲ್ಲಿ ಅದೃಷ್ಟವಂತರಾಗ್ತಾರೆ. ಇನ್ನು ಈ ರೇಖೆಗಳಿದೆಯಲ್ಲ, ಇದು ಅಣ್ಣ ತಮ್ಮಂದರು ಅಕ್ಕ ತಂಗಿದ ರೇಖೆ. ಈ ರೀತಿಯಾಗಿ ಸ್ಟ್ರಾಂಗ್ ಆಗಿ ಎಷ್ಟು ರೇಖೆ ಇರುತ್ತೋ ಅಷ್ಟು ಗಂಡ ಗಂಡ ಅಣ್ಣನೋ ತಮ್ಮನೋ ಇರ್ತಾರೆ ಅವರಿಗೆ. ಸಣ್ಣ ಸಣ್ಣ ರೇಖೆ ಇದ್ರೆ ತಂಗಿಯರು ಇರ್ತಾರೆ. ಅದು ಯಾವ ರೀತಿಯಿಂದ ಮೂರನೇ ಭಾವದಿಂದ ನೋಡಿದಾಗ ಗೊತ್ತಾಗುತ್ತೆ. ಮೂರನೇ ಮನೆಯ ಅಧಿಪತಿ ಮತ್ತು ಮೂರನೇ ಮನೆಯಲ್ಲಿರ್ತಕ್ಕಂಥ ಗ್ರಹಗಳು, ಮೂರನೇ ಮನೆಯಲ್ಲಿ ಕುಜ ಇದ್ದಾನೆ, ಶುಕ್ರ ಇದ್ದಾನೆ. ಸೊ ಹಂಗಾಗಿ ಅವರಿಗೆ ಅಣ್ಣ ಮತ್ತು ತಂಗಿ ಎರಡು ಸ್ತ್ರೀ ಗ್ರಹ ಶುಕ್ರ, ಪುರುಷ ಗ್ರಹ ಕುಜ ಇದ್ದಾರೆ. ಇಲ್ಲಿ ಮೂರನೇ ಮನೆ ಅಧಿಪತಿ ಹೋಗಿ ಸ್ತ್ರೀ ಸ್ತ್ರೀ ರಾಶಿಯಲ್ಲಿರೋದ್ರಿಂದ ಒಂದು ಸ್ತ್ರೀ ಗ್ರಹ ಅಂದರೆ ಒಂದು ಹೆಣ್ಣು ತಾ ಒಂದು ಸಹೋದರ, ಒಂದು ಗಂಡು ಸಹೋದರ, ಈ ಥರ ಇಬ್ಬರು ಅಣ್ಣ ಅಥವಾ ತಂಗಿ ಇಬ್ಬರು ಇರ್ತಕ್ಕಂಥ ಒಂದು ಚಾನ್ಸಸ್ ಇರತಕ್ಕಂಥ ಇದು ಜ ಆಗ್ತದೆ ಈ ರೀತಿ ಇದ್ದಾಗ. ಈ ರೀತಿಯಾಗಿ ಹಸ್ತ ಸಾಮುದ್ರಿಕೆಯಲ್ಲಿ ಸಿಂಪಲ್ ಆಗಿ ನಾನು ಕೆಲವೊಂದಷ್ಟು ರೇಖೆಗಳು ಮಾತ್ರ ತಿಳಿಸ್ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಈ ರೀತಿಯಾಗಿ ಪ್ರಿಡಿಕ್ಷನ್ ಮಾಡ್ಬೋದು. ಯಾರು ಕುಂಡಲಿಯಲ್ಲಿ ಅಂದ್ರೂ ಸಹ ನಿಮಗೆ ಕೆಲವೊಂದು ಗ್ರಹಗಳ ಅಂದರೆ ಈ ರೀತಿಯಾಗಿ ಇದ್ದಾಗಂತೂ ನಿಮಗೆ ಶನಿ ಗ್ರಹ ಚೆನ್ನಾಗಿದ್ರು ಸಹ, ಇಲ್ಲಿ ಧನರೇಖೆ ಎಲ್ಲ ಬಂದಿದ್ರು ಸಹ ಕೆಲವೊಂದು ಕೆಟ್ಟ ದೋಷಗಳಿಂದ ಶನಿ ಗ್ರಹಕ್ಕೆ ತೊಂದರೆ ಇರ್ತದೆ. ಆಗ ನೀವು ಈ ಖಂಡಿತ ಇತ್ತು ಅಂದರೆ ಕುಜನ ಸಮಸ್ಯೆ ಇರುತ್ತೆ ಅಂತ ಲೆಕ್ಕ ನೀವು. ಆಗ ಕುಜಗ್ರಹ ಸಂಬಂಧಪಟ್ಟಿದ್ದ ಆರಾಧನೆ ಪೂಜೆ ಪುನಸ್ಕಾರ ಮಾಡ್ಕೊಳ್ಳೋದ್ರಿಂದ ಈ ದೋಷನ ನೀವು ನಿವಾರಣೆ ಮಾಡ್ಕೋಬೋದು. ಕೈಯಿಂದ ನೋಡಿ ತಿಳ್ಕೊಬೋದು ನೀವು. ನೋಡಿ ಈ ರೀತಿ ನೋಡ್ಕೊಳ್ಳಿ ನಿಮ್ಮ ಕೈಲಿ ಯಾವ ರೀತಿ ಅಂತ. ಇದೊಂದು ಸಣ್ಣ ವಿಚಾರ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ನಾನು ಬೇರೆ ಬೇರೆ ಚಿಹ್ನೆಗಳು ತೊಗೊಬರ್ತೀನಿ. ಚಿಹ್ನೆಗಳ ವಿಚಾರದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ ಯಾವ ಯಾವ ರೀತಿ ಚಿಹ್ನೆಗಳಿರುತ್ತೆ ಕೈಯಲ್ಲಿ, ಅದರಿಂದ ಏನು ಉಪಯೋಗ ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.